Hi hello guys, welcome back to my YouTube channel. So friends, ಇವತ್ತಿನ ವಿಡಿಯೋ ತುಂಬಾ ಇನ್ಫಾರ್ಮೇಟಿವ್ ಆಗಿರುವಂಥ ವಿಡಿಯೋ. ವಿಡಿಯೋನ ಸ್ಕಿಪ್ ಮಾಡ್ದಲೇ ಪೂರ್ತಿಯಾಗಿ ನೋಡಿ. ನೀವಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹೆಚ್ಚೆಚ್ಚು ಶೇರ್ ಮಾಡಿ. ಕಾಫಿ ಡಿಕಾಷನ್ಗೆ ಒಂದು ಚಿಟಿಕೆ ಉಪ್ಪು ಹಾಕುವುದರಿಂದ ಕಾಫಿಯ ರುಚಿ ಹೆಚ್ಚುತ್ತದೆ. ಮೊಟ್ಟೆ ಬೇಯಿಸುವಾಗ ಸ್ವಲ್ಪ ಉಪ್ಪು ಸೇರಿಸುವುದರಿಂದ ತುಂಬ ಸುಲಭವಾಗಿ ಮೊಟ್ಟೆಯ ಸಿಪ್ಪೆ ತೆಗೆಯಬಹುದು. ತರಕಾರಿಯನ್ನು ಅಡುಗೆಗೆ ಬಳಸುವ ಮೊದಲು ಸ್ವಲ್ಪ ಉಪ್ಪು ಸೇರಿಸಿ ಚೆನ್ನಾಗಿ ತೊಳೆದು ಬಳಸುವುದರಿಂದ ಅದರಲ್ಲಿರುವಂತಹ ಕೆಮಿಕಲ್ ಅಂಶ ಹೊರಟು ಹೋಗುತ್ತದೆ. ಹಲಸಿನ ಹಣ್ಣು ಬಿಡಿಸುವಾಗ ಕೈಗೆ ಮತ್ತು ಚಾಕುವಿಗೆ ಸ್ವಲ್ಪ ಎಣ್ಣೆಯನ್ನು ಸವರಿಕೊಳ್ಳುವುದರಿಂದ ಕೈಗೆ ಹಲಸಿನ ಹಣ್ಣಿನ ಅಂಟು ಅಂಟುವುದಿಲ್ಲ. ಅಂಗಡಿಯಿಂದ ತಂದಂತಹ ಮಾಂಸ ತಕ್ಷಣಕ್ಕೆ ಉಪ್ಪು ಹಾಗೂ ಸ್ವಲ್ಪ ಅರಿಶಿಣ ಹಾಕಿ ತಣ್ಣೀರಿನಿಂದ ತೊಳೆಯುವುದರಿಂದ ಅದರಲ್ಲಿ ಇರುವಂತಹ ಹೊಲಸು ವಾಸನೆ ಕಡಿಮೆ ಆಗುತ್ತದೆ. ಪಕೋಡ ಮಾಡುವಾಗ ಕಡಲೆ ಹಿಟ್ಟಿಗೆ ಸ್ವಲ್ಪ ಚಿರೋಟಿ ರವೆ ಸೇರಿಸಿದರೆ ಪಕೋಡ ಗರಿಗರಿಯಾಗಿ ರುಚಿಯಾಗಿ ಬರುತ್ತದೆ. ಮೊಸರು ಹುಳಿ ಎನಿಸಿದರೆ ಒಂದು ಚಮಚ ಸಕ್ಕರೆ ಸೇರಿಸುವುದರಿಂದ ಹುಳಿ ಅಂಶ ಕಡಿಮೆಯಾದಂತೆ ಅನ್ನಿಸುತ್ತದೆ. ಯಾವುದಾದರೂ ಗ್ರೇವಿ ಮಾಡುವಾಗ ಒಂದು ಚಮಚ ಮೊಸರು ಅಥವಾ ಒಂದು ದಪ್ಪ ತೆಂಗಿನಕಾಯಿಯ ಹಾಲು ಸೇರಿಸುವುದರಿಂದ ಗ್ರೇವಿ ಗಟ್ಟಿಯಾಗಿ ಬರುತ್ತದೆ. ಪೂರಿ ಹಿಟ್ಟು ಮೃದುವಾಗಲು ನೀರಿನ ಬದಲು ಸ್ವಲ್ಪ ಹಾಲು ಸೇರಿಸಿ. ಪೂರಿಯನ್ನು ಹೆಚ್ಚು ಕಾಲ ಗರಿಗರಿಯಾಗಿ ಇಡಲು ಗೋಧಿ ಹಿಟ್ಟಿನ ಜೊತೆಗೆ ಸ್ವಲ್ಪ ಬಾಂಬೆ ರವಾ ಅಥವಾ ಅಕ್ಕಿ ಹಿಟ್ಟು ಸೇರಿಸಿ. ಪೂರಿ ಸಾಫ್ಟಾಗಿ ಉಬ್ಬಿ ಕೂಡ ಬರುತ್ತದೆ.
ಈರುಳ್ಳಿ, ಟೊಮ್ಯಾಟೊವನ್ನು ಎಣ್ಣೆಯಲ್ಲಿ ಬೇಯಿಸುವಾಗ ಸ್ವಲ್ಪ ಉಪ್ಪು ಸೇರಿಸಿ ಬೇಯಿಸಿದರೆ ಬೇಗ ಬೇಯುತ್ತದೆ. ದೇವರಿಗೆ ತೆಂಗಿನಕಾಯಿ ಒಡೆದ ಹೋಳುಗಳು ಹೆಚ್ಚಾಗಿದ್ದರೆ ಅದರ ಮೇಲ್ಗಡೆ ಇರುವಂತಹ ಚಿಪ್ಪನ್ನು ತೆಗೆದು ತೆಂಗಿನಕಾಯಿಯನ್ನು ಉಪ್ಪಿನಲ್ಲಿ ಸೇರಿಸಿ ಇಟ್ಟರೆ ಒಂದು ತಿಂಗಳು ಕೆಡದಂತೆ ಶೇಖರಿಸಿ ಇಡಬಹುದು. ನುಗ್ಗೆ ಸೊಪ್ಪನ್ನು ಒಂದು ದಿನ ಬಟ್ಟೆಯಲ್ಲಿ ಸುತ್ತಿ ಇಡುವುದರಿಂದ ಅದರಲ್ಲಿ ಇರುವ ಎಲೆಗಳು ತನ್ನಷ್ಟಕ್ಕೆ ಉದುರುತ್ತವೆ. ಆಗ ಕಡ್ಡಿಗಳನ್ನು ತುಂಬ ಸುಲಭವಾಗಿ ಬೇರ್ಪಡಿಸಬಹುದು. ದೋಸೆ ಮಾಡುವಾಗ ದೋಸೆ ಕಾವಲಿಯಿಂದ ಏಳದಿದ್ದರೆ ಈ ಅರ್ಧ ಈರುಳ್ಳಿಯನ್ನು ತೆಗೆದುಕೊಂಡು ಚೆನ್ನಾಗಿ ಉಜ್ಜಿ ಕಾವಲಿಗೆ ಉಜ್ಜಿದರೆ ದೋಸೆ ಹರಿಯದೆ ತಳ ಹಿಡಿಯದೆ ಚೆನ್ನಾಗಿ ಬರುತ್ತದೆ. ಚಪಾತಿ ಮೃದುವಾಗಿ ಬರಬೇಕೆಂದರೆ ತಾಜಾ ಮಜ್ಜಿಗೆಯನ್ನು ಸ್ವಲ್ಪ ಸೇರಿಸಿ ಹಿಟ್ಟು ಕಲಿಸಿ ಚಪಾತಿ ಮಾಡುವುದರಿಂದ ಚಪಾತಿ ಬಹಳ ಮೃದುವಾಗಿ ಬರುತ್ತದೆ. ಮಿಕ್ಸಿ ಚಾಕುಗಳ ಸಂದಿಯನ್ನು ಕ್ಲೀನ್ ಮಾಡಲು ಒಂದು ಟೂತ್ ಬ್ರಷ್ಗೆ ಸ್ವಲ್ಪ ಸೋಪು ವಾಟರ್ ಹಾಕಿ ಚೆನ್ನಾಗಿ ಬ್ರಷ್ನಿಂದ ಉಜ್ಜಿ ಒರೆಸುವುದರಿಂದ ಮಿಕ್ಸಿ ಮತ್ತು ಚಾಕುಗಳು ಹೊಸದರಂತೆ ಕಾಣುತ್ತವೆ. ತಿಂಡಿ ತಿನಿಸುಗಳನ್ನು ಬಾಳೆ ಎಲೆಯಲ್ಲಿ ಪ್ಯಾಕ್ ಮಾಡುವ ಮೊದಲು ಬಾಳೆ ಎಲೆಯನ್ನು ಸ್ವಲ್ಪ ಬೆಂಕಿಯಿಂದ ಬಾಡಿಸಿ ಪ್ಯಾಕ್ ಮಾಡುವುದರಿಂದ ಎಲೆ ಹರಿಯುವುದಿಲ್ಲ ಹಾಗೂ ತಿಂಡಿ ತಿನಿಸುಗಳು ತಾಜವಾಗಿ ಇರುತ್ತವೆ. ಜಾಮೂನ್ ಹಿಟ್ಟು ಕಲಿಸುವಾಗ ಹಿಟ್ಟಿಗೆ ಸ್ವಲ್ಪ ಬೆಣ್ಣೆ ಸೇರಿಸಿಕೊಂಡು ಕಲಿಸಿ ಜಾಮೂನ್ ಮಾಡಿದರೆ ಜಾಮೂನ್ ಕರೆದ ನಂತರ ಪಾಕದಲ್ಲಿ ತುಂಬ ಮೃದುವಾಗಿ ಬರುತ್ತದೆ. ಅನ್ನ ಉದುರುವುದು ಉದುರು ಉದುರುವಾಗಿ ಆಗಲು ಒಂದೆರಡು ಹನಿ ಅಡಿಗೆ ಎಣ್ಣೆ, ಸ್ವಲ್ಪ ನಿಂಬೆ ರಸ ಸೇರಿಸುವುದರಿಂದ ಅನ್ನ ಉದುರು ಉದುರಾಗಿ ಆಗುತ್ತದೆ. ಆಲೂಗೆಡ್ಡೆಯನ್ನು ಬೇಯಿಸಿದ ನೀರಿಗೆ ಸ್ವಲ್ಪ ವಿನಗರ್, ಅಡಿಗೆ ಸೋಡಾ ಹಾಕಿ ಅಡುಗೆ ಕೋಣೆಯಲ್ಲಿರುವ ಟೈಲ್ಸ್ ತೊಳೆಯುವುದರಿಂದ ಅಡುಗೆ ಕೋಣೆಯ ಟೈಲ್ಸ್ಗಳು ಫಳಫಳನೆ ಹೊಳೆಯುತ್ತವೆ. ದೋಸೆ ಹಿಟ್ಟು ಹುಳಿಯಾಗಿದ್ದರೆ ಒಂದೆರಡು ಚಮಚ ಸಕ್ಕರೆ ಸೇರಿಸುವುದರಿಂದ ಹುಳಿಯೊಂದಿಗೆ ಸಕ್ಕರೆ ಅಂಶ ಸೇರಿ ದೋಸೆ ತುಂಬ ರುಚಿಯಾಗುತ್ತದೆ.
ಇಡ್ಲಿ ಹಿಟ್ಟು ಮಿಕ್ಸ್ ಮಿಕ್ಕಿದರೆ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ ಸೇರಿಸಿ ಕಾರ್ನ್ಫ್ಲೋರ್ ಸೇರಿಸಿ ಬೋಂಡ ತಯಾರಿಸಿದರೆ ಸಂಜೆ ಕಾಫಿ ಟೀ ಜೊತೆಗೆ ರುಚಿಯಾದ ಸ್ನ್ಯಾಕ್ಸ್ ರೆಡಿಯಾಗುತ್ತದೆ. ಇಡ್ಲಿ ಮಾಡುವಾಗ ಅಕ್ಕಿ, ಉದ್ದಿನಬೇಳೆ ಜೊತೆಗೆ ಸ್ವಲ್ಪ ಮೆಂತ್ಯ ಸೇರಿಸಿ ರುಬ್ಬುವುದರಿಂದ ಇಡ್ಲಿ ರುಚಿಕರವಾಗಿ ಘಮಘಮಿಸುತ್ತದೆ ಹಾಗೂ ಅಸಿಡಿಟಿ ಸಮಸ್ಯೆ ಆಗುವುದಿಲ್ಲ. ಪಾಯಸ ತುಂಬ ಹೊತ್ತು ಇಟ್ಟ ನಂತರ ಗಟ್ಟಿಯಾಗಿದ್ದರೆ ಸ್ವಲ್ಪ ಬಿಸಿ ಹಾಲು ಸೇರಿಸಿ ಕುಡಿಯಬಹುದು. ಮೀನು ಅಥವಾ ಮಾಂಸದ ಸಾರು ಮಾಡಿದಾಗ ಊಟ ಮಾಡಿದ ಪಾತ್ರೆಗಳನ್ನು ವಿಮ್ ಬಾರ್ ಅಥವಾ ಜಲ್ಲಿಗೆ ಅರ್ಧ ನಿಂಬೆಹಣ್ಣಿನ ರಸ ಹಾಕಿ ಪಾತ್ರೆಗಳನ್ನು ತೊಳೆಯುವುದರಿಂದ ಪಾತ್ರೆಗಳಲ್ಲಿರುವ ಹೊಲಸು ವಾಸನೆ ಕಡಿಮೆ ಆಗುತ್ತದೆ. ಪಾತ್ರೆ ಅಥವಾ ಲೋಟಗಳು ಒಂದರ ಒಳಗೆ ಒಂದು ಸೇರಿಕೊಂಡು ತೆಗೆಯಲು ಕಷ್ಟವಾಗಿದ್ದರೆ ಸ್ಟವ್ ಮೇಲೆ ಇಟ್ಟು ಸ್ವಲ್ಪ ಬಿಸಿ ಮಾಡಿದರೆ ಸುಲಭವಾಗಿ ಬೇರ್ಪಡಿಸಬಹುದು. ನಿಂಬೆಹಣ್ಣಿನ ಮೇಲ್ಭಾಗಕ್ಕೆ ಸ್ವಲ್ಪ ಎಣ್ಣೆ ಸವರಿ ಫ್ರಿಡ್ಜ್ನಲ್ಲಿ ಇಡುವುದರಿಂದ ಬಹಳಷ್ಟು ದಿನ ತಾಜಾತನದಿಂದ ನಿಂಬೆಹಣ್ಣು ಇರುತ್ತದೆ. ವೀಕ್ಷಕರೇ, ಇವತ್ತಿನ ಈ ಎಲ್ಲ ಮಾಹಿತಿಗಳು ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ ಮತ್ತು ಹೆಚ್ಚೆಚ್ಚು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ ಗ್ರೂಪಲ್ಲಿ ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡೋದಂತೂ ಮರಿಬೇಡಿ. ಸೊ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು.